ಇದು ಕಾಳಿ ಡಿಜಿಟಲ್ ವಾಹಿನಿ, ಸತ್ಯ ಮತ್ತು ಸ್ಪಷ್ಟ ಸುದ್ದಿ.
ಸಂವಿಧಾನ ಜಾಗೃತಿ ಜಾಥಾ ಕಾರ್ಯಕ್ರಮ. ದಾಂಡೇಲಿಯಲ್ಲಿ ಸಂವಿಧಾನ ಜಾಗೃತಿ ಜಾಥಾಕ್ಕೆ ಚಾಲನೆ. ನಗರ ಪೊಲೀಸ್ ಠಾಣೆಯ ಸಮೀಪ ಉತ್ತರ ಕನ್ನಡ ಸಮಾಜ ಕಲ್ಯಾಣ ಇಲಾಖೆ, ದಾಂಡೇಲಿ ತಾಲೂಕಾಡಳಿತ, ನಗರಸಭೆ ಮತ್ತು ತಾಲೂಕು ಪಂಚಾಯತಿ ಇವುಗಳ ಸಹಯೋಗದಲ್ಲಿ ಸಂವಿಧಾನ ಜಾಗೃತಿ ಜಾಥಾ ಕಾರ್ಯಕ್ರಮಕ್ಕೆ ಬುಧವಾರ ತಹಶೀಲ್ದಾರಾದ ಶೈಲೇಶ್ ಪರಮಾನಂದ್ ಅವರು ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಹಳಿಯಾಳದ ವಸತಿ ಶಾಲೆಯ ಶಿಕ್ಷಕರಾದ ಮೌನೇಶ್ ಬಾರ್ಕರ್ ಮಾತನಾಡಿ, ಭಾರತದ ಸಂವಿಧಾನ ಅಂಗೀಕರಿಸಿಕೊಂಡು 75 ವರ್ಷಗಳಾದ ಹಿನ್ನೆಲೆಯಲ್ಲಿ ಸರ್ಕಾರದ ವತಿಯಿಂದ ಸಂವಿಧಾನ ಜಾಗೃತಿ ಜಾಥಾ ಕಾರ್ಯಕ್ರಮವನ್ನು ರಾಜ್ಯವ್ಯಾಪಿ ಆಯೋಜಿಸಲಾಗಿದೆ. ಸಂವಿಧಾನವು ಜನತೆಯ ಹಕ್ಕುಗಳ ಮೂಲವಾಗಿದೆ. ವಿಶ್ವದ ದೀರ್ಘ ಸಂವಿಧಾನವು ನಮ್ಮದು ಹಾಗೂ ನಮ್ಮ ಸಂವಿಧಾನದ ಸೌಂದರ್ಯವೇ ಸಮಾನತೆ ಎಂದು ತಿಳಿಸಿದರು. ಸಂವಿಧಾನ ಜಾಗೃತಿ ಜಾಥಾ ಮತ್ತು ಸ್ತಬ್ಧ ಚಿತ್ರಗಳು ಭಾರತದ ಸಂವಿಧಾನ ಪೀಠಿಕೆ ವಾಚನ, ನ್ಯಾಯ, ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ಕುರಿತು ಡಾಕ್ಟರ್ BR Ambedkar ಅವರ ಪರಿಕಲ್ಪನೆ, ಬಸವಣ್ಣನವರ ವಚನಗಳು ಮತ್ತು ಭಾರತ ಸಂವಿಧಾನದಲ್ಲಿ ವಚನಗಳ ಪ್ರಸ್ತುತತೆ, ಜಿಲ್ಲೆಯ ಐತಿಹಾಸಿಕ ಸ್ಥಳ, ಕಲೆ, ಸಂಸ್ಕೃತಿ ಬಿಂಬಿಸುವುದರ ಜೊತೆಗೆ ಸಾಹಿತ್ಯ ದಿಗ್ಗಜರ ಪರಿಚಯವನ್ನು ಈ ಜಾಥಾ ಇರಲಿದೆ ಎಂದರು. ನಗರಸಭೆಯ ಸ್ಥಾಯಿ ಸಮಿತಿಯ ಅಧ್ಯಕ್ಷೆ ಶಾಹಿದಾ ಪಠಾಣ್, ನಗರಸಭೆಯ ನಿಕಟಪೂರ್ವ ಅಧ್ಯಕ್ಷೆ ಸರಸ್ವತಿ ರಜಪೂತ್, ನಿಕಟಪೂರ್ವ ಉಪಾಧ್ಯಕ್ಷ ಸಂಜಯ್ ನಂದ್ಯಾಳ್ಕರ್, ಕನ್ನಡ ಸಾಹಿತ್ಯ ಪರಿಷತ್ ಜಿಲ್ಲಾಧ್ಯಕ್ಷ BN Vasre, taluk panchayat ಕಾರ್ಯನಿರ್ವಹಣಾಧಿಕಾರಿ ಪ್ರಕಾಶ ಹಾಲಮ್ಮನವರ್, ನಗರಸಭೆಯ ಪೌರಾಯುಕ್ತರಾದ RS Pawar, ರಾಜ್ಯ ಸರ್ಕಾರಿ ನೌಕರರ ಸಂಘದ ತಾಲೂಕು ಅಧ್ಯಕ್ಷರಾದ ಸುರೇಶ್ ನಾಯಕ್, ಹೆಸ್ಕಾಂ ಸಹಾಯಕ ಕಾರ್ಯನಿರ್ವಾಹಕ ಅಭಿಯಂತರರಾದ ದೀಪಕ್ ನಾಯಕ್, ಶಿಶು ಅಭಿವೃದ್ಧಿ ಯೋಜನಾಧಿಕಾರಿ ಡಾಕ್ಟರ್ ಲಕ್ಷ್ಮೀದೇವಿ, PSI Yallappa S, HESCOM ಶಾಖಾಧಿಕಾರಿ ಪರಶುರಾಮ್ ಉಪ್ಪಾರ್, CRP Lalitha Naik, ನಗರಸಭೆಯ ಸದಸ್ಯರು, ವಿವಿಧ ದಲಿತ ಪರ ಸಂಘಟನೆಗಳ ಹಾಗೂ ಇನ್ನಿತರ ಸಂಘಟನೆಗಳ ಪದಾಧಿಕಾರಿಗಳು, ಸದಸ್ಯರು ಮತ್ತು ತಹಶೀಲ್ದಾರ್ ಕಚೇರಿ, ನಗರಸಭೆ ಸೇರಿದಂತೆ ವಿವಿಧ ಇಲಾಖೆಗಳ ಅಧಿಕಾರಿಗಳು, ಸಿಬ್ಬಂದಿಗಳು ಹಾಗೂ ಸಾರ್ವಜನಿಕರು ಇದ್ದರು. ಜಿಲ್ಲಾ ಸಮಾಜ ಕಲ್ಯಾಣ ಇಲಾಖೆಯ ಸಹಾಯಕ ನಿರ್ದೇಶಕರಾದ ಅಶೋಕ್ ಪವಾರ್ ಹಾಗೂ ಸ್ವಾಗತಿಸಿದರು. ವಸತಿ ಶಾಲೆಯ ವಾರ್ಡನ್ ದರ್ಶನ್ ನಾಯ್ಕ್ ವಂದಿಸಿದರು.
ಮಧ್ಯೆ ಅಸಮಾನತೆ ಮತ್ತು ಭೇದವಿಲ್ಲದಂತೆ ಎಚ್ಚರ ವಹಿಸುತ್ತೇವೆ.
ಅಸಮಾನತೆ ಮತ್ತು ಭೇದವಿಲ್ಲದಂತೆ ಎಚ್ಚರವಹಿಸುತ್ತೇವೆ. ಜನತೆಗೆ ಸಂಕಷ್ಟ ಸಂಕಷ್ಟ ತಂದೊಡ್ಡುವ ಕೋಮುವಾದ, ಖಾಸಗೀಕರಣ, ನವ ಉದಾರವಾದಿ ಆರ್ಥಿಕ ನೀತಿಗಳನ್ನು ಸಾಮ್ರಾಜ್ಯಶಾಹಿ.
ಜನತೆಗೆ ತಂದೊಡ್ಡುವ ಕೋಮುವಾದ, ಖಾಸಗೀಕರಣ, ನವ ಉದಾರಿವಾದಿ ಆರ್ಥಿಕ ನೀತಿಗಳನ್ನು ಸಾಮ್ರಾಜ್ಯಶಾಹಿ ಶಕ್ತಿಗಳ
ನಗರದಲ್ಲಿ hornbill ಹಬ್ಬದ ಪೂರ್ವಭಾವಿ ಸಭೆ. ಕರ್ನಾಟಕ ಅರಣ್ಯ ಇಲಾಖೆ ಹಳಿಯಾಳ್ ಅರಣ್ಯ ವಿಭಾಗ ಮತ್ತು ದಾಂಡೇಲಿಯ ಸಹಾಯಕ ಅರಣ್ಯ ಉಪವಲಯ ವಿಭಾಗದ ವತಿಯಿಂದ ನಗರದ hornbill ಸಭಾಭವನದಲ್ಲಿ hornbill ಹಬ್ಬದ ಪೂರ್ವಭಾವಿ ಸಭೆ ಬುಧವಾರ ನಡೆಯಿತು. ಸಭೆಯ ಅಧ್ಯಕ್ಷತೆಯನ್ನು ದಾಂಡೇಲಿಯ ಎಸಿಎಫ್ ಸಂತೋಷ್ ಚೌಹಾಣ್ ವಹಿಸಿ ಫೆಬ್ರವರಿ 17, 18ರಂದು hornbill ಹಬ್ಬವನ್ನು ಆಯೋಜಿಸಲಾಗಿದೆ. ದಾಂಡೇಲಿಯ hornbill ಭವನದಲ್ಲಿ ನಡೆಯುವ ಈ ಹಬ್ಬದಲ್ಲಿ ರಾಜ್ಯದ ವಿವಿಧ ಭಾಗದಿಂದ ಭಾಗವಹಿಸುವ ಹಕ್ಕಿ ಪ್ರಿಯರಿಗೆ ಆನ್ಲೈನ್ ನೋಂದಣಿಗೆ ಅವಕಾಶವಿದೆ. ಸ್ಥಳೀಯರಿಗೆ ನೇರ ನೋಂದಣಿಗೆ ಅವಕಾಶ ಕಲ್ಪಿಸಲು ಯೋಚನೆಯೂ ಇದೆ. ನೋಂದಣಿಯನ್ನು ಸೀಮಿತ ಸದಸ್ಯರಿಗೆ ಅವಕಾಶ ನೀಡಲಾಗುವುದು. hornbill ಹಬ್ಬದ ಪ್ರಯುಕ್ತ ಶಾಲಾ ಮಕ್ಕಳಿಗೆ hornbill ಹಕ್ಕಿಯ ಕುರಿತು ಜಾಗೃತಿ ಮೂಡಿಸುವ ಸಲುವಾಗಿ ಪ್ರಬಂಧ, ಚಿತ್ರಕಲೆ, ಭಿತ್ತಿ ಚಿತ್ರಗಳ ರಚನೆ ಸ್ಪರ್ಧೆಗಳು ಮುಂಚಿತವಾಗಿ ನಡೆಯಲಿದ್ದು, ಕಾರ್ಯಕ್ರಮದ ದಿನ ಬಹುಮಾನ ವಿತರಿಸಲಾಗುವುದು ಎಂದು ತಿಳಿಸಿದರು. ಕನ್ನಡ ಸಾಹಿತ್ಯ ಪರಿಷತ್ ಜಿಲ್ಲಾ ಅಧ್ಯಕ್ಷ ಬಿಎನ್ ವಾಸ್ರೆ hornbill ಹಕ್ಕಿ ಹಬ್ಬ ಎನ್ನುವ ಬದಲು hornbill ಹಬ್ಬ ಎಂದು ಹೆಸರು ಇಡಲು ಸೂಚಿಸಿ ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ಸ್ಥಳೀಯರಿಗೆ ಆದ್ಯತೆ ನೀಡಿ ಆಹಾರ ಮೇಳ ಹಾಗೂ hornbill ಹಬ್ಬವನ್ನು ಇಲಾಖೆ ಮಟ್ಟದಲ್ಲಿ ಆಚರಣೆ ಮಾಡಿದೆ. ದಾಂಡೇಲಿ ಹಬ್ಬವನ್ನಾಗಿ ಮಾಡುವಂತೆ ಮತ್ತು ಪರಿಸರ ಪ್ರೇಮಿಗಳನ್ನು ರಾಜ್ಯ ಮಟ್ಟದಲ್ಲಿ ಹೆಸರುವಾಸಿಯಾಗಿರುವ ಪರಿಸರ ತಜ್ಞರಿಂದ ಉಪನ್ಯಾಸ ಆಯೋಜಿಸುವಂತೆ ಸಲಹೆ ನೀಡಿದರು. ಪ್ರವಾಸೋದ್ಯಮಿ ಸುದರ್ಶನ್ ಹೆಗಡೆ ಹಕ್ಕಿಗಳನ್ನು ಗುರುತಿಸುವ ಕುರಿತು ಶಾಲಾ ಮಕ್ಕಳಿಗೆ ಕಾರ್ಯಾಗಾರ ತರಬೇತಿ ಮಾಡಬೇಕು. ಪ್ರತಿ ಶಾಲೆಗಳು ಬೈನಾಕೊಲರ್ ನೀಡಬೇಕು. ಸ್ಥಳೀಯ ಪರಿಸರ ಪ್ರೇಮಿಗಳನ್ನು ಬೆಳೆಸಿಕೊಳ್ಳಬೇಕು. ನಗರಸಭೆ ಸದಸ್ಯ ಮೋಹನ್ ಹಲ್ವಾಯಿ ಹಾಗೂ ಕೀರ್ತಿ ಗಾಂವ್ಕರ್ ಕಾರ್ಯಕ್ರಮದಲ್ಲಿ ನಗರದ ಪ್ರಮುಖರನ್ನು ಹಾಗೂ ಸ್ಥಳೀಯರಿಗೆ ಹೆಚ್ಚಿನ ಆದ್ಯತೆಯನ್ನು ಕೊಡಬೇಕು ಮತ್ತು ಪ್ರವಾಸೋದ್ಯಮದ ಹೆಸರಿನಲ್ಲಿ ಈ ಹಬ್ಬವನ್ನು ಪ್ರಸ್ತುತಪಡಿಸಬೇಕು. ಹಕ್ಕಿಗಳ ಬಗ್ಗೆ ಜಾಗೃತಿ ಮೂಡಿಸಲು ಕಾರ್ಯಕ್ರಮ ಪ್ರತಿ ಶಾಲೆ, ಕಾಲೇಜು ವರ್ಷಪೂರ್ತಿಯಲ್ಲಿ ನಡೆಯಬೇಕು. ಚಿಣ್ಣರಿಗೆ ಅರಣ್ಯ ದರ್ಶನ ಕಾರ್ಯಕ್ರಮವನ್ನು ಖಾಸಗಿ ಶಾಲೆಗಳಿಗೆ ವಿಸ್ತರಿಸುವಂತೆ ಸಲಹೆ ನೀಡಿದರು. ಈ ಸಂದರ್ಭದಲ್ಲಿ ಆರ್ಎಫ್ಒಗಳಾದ ಅಪ್ಪಾರಾವ್ ಕಲ್ಶೆಟ್ಟಿ, ಸಂಗಮೇಶ್ವರ್ ಪಾಟೀಲ್, ದಾಂಡೇಲಿಯ ಸಿಪಿಐ ಭೀಮಣ್ಣ ಸೂರಿ, ಪಿಎಸ್ಐ ಯಲ್ಲಪ್ಪ ಎಸ್, ಪರಿಸರ ಪ್ರೇಮಿ ಉಮೇಶ ಜಿಇ, ಗಜಾನನ್ ಹಜಗಾಂವ್ಕರ್, ವಿವಿಧ ಸಂಘಟನೆಗಳು ಪ್ರಮುಖರು ಇದ್ದರು.
ಇದ್ದಾರೆ. ಎಲ್ಲೋ ಸಿರ್ಸಿದವ್ ಕರ್ಕೊಂಡ್ ಹೇಳಂತ ಹೇಳಿದ್ರೆ ಒಂದು 15,000 ರೂಪಾಯಿ ತೊಗೊಳಕ್ ಬರ್ತಾರೆ. ಇಲ್ಲಿ ಕಾಡು ಬಗ್ಗೆ, ಇಲ್ಲಿ ಪಕ್ಷಿ ಬಗ್ಗೆ ಅವ್ರಿಗೆ ಏನು ಗೊತ್ತು? ನೀವು ಸ್ಥಳೀಯರಿಗೆ ಅವಕಾಶ ಮಾಡಿಕೊಡ್ಬೇಕು. ಬಹಳ ಜನ ಇದ್ದಾರೆ, ನಾವು ಒಬ್ಬರೊಬ್ಬರ ಹೆಸರು ಹೇಳೋದು ಅವಶ್ಯಕತೆ ಇಲ್ಲ. ಇನ್ವಾಲ್ವ್ ಮಾಡ್ಕೊಡ್ರಿ. ಫಾರೆಸ್ಟ್ ಡಿಪಾರ್ಟ್ಮೆಂಟ್ ನೀವು ಬರೀ ಕಾಡಿಗೆ ಸೀಮಿತ ಇಲ್ಲ, ಈ ಊರಿಗೂ ಅದಿರಿ, ನೀವು ಊರ ಮಧ್ಯದಲ್ಲಿ ಇದ್ದೀರಿ. ಅದಕ್ಕಾಗಿ ಊರೊಳಗಿದ್ದಂಥ.
ಮಾಡಿದ್ದಾರೆ.
ಅಲ್ಲ, KKR ವತಿಯಿಂದ ಮಾಡಿದ್ರೆ ಈ ಸರ್ತಿ ನಾವು ಇಲ್ಲೇ
ಅಂತ ಗಾರ್ಡ್ ಸಿಗ್ತಾನೆ. ಯಾಕಂದ್ರೆ ಅವರು ಎಲ್ಲೆಲ್ಲಿ ಯಾವ ಶೂಟಿಂಗ್ ಆಗ್ತದೆ ನೋಡ್ತಾರೆ. ಗೆಸ್ಟನ್ನು ಕರ್ಕೊಂಡು ಹೋದಾಗ ಏನೋ ಒಂದು ಪರಿಸರಕ್ಕೆ ಸಂಬಂಧಪಟ್ಟಂತ ಒಂದು ಚಟುವಟಿಕೆ ಆಗಿರ್ತದೆ.
ಹಬ್ಬ ಚೆನ್ನಾಗಿ ಆಗಲಿ ಅಂತೇಳಿ ನಾವು ಒಂದು ಕಾರಣದಿಂದ ನಾವು ಈ ಹಬ್ಬವನ್ನು ಯಶಸ್ವಿಗೊಳಿಸೋಣ. ಆದರೆ ಅದೇ ಥರ ಸರ್ಟಿಫಿಕೇಟ್ ಕೊಟ್ಟರೆ ಒಳ್ಳೆಯದು ಅನ್ನೋ ಅಭಿಪ್ರಾಯ ನನಗೆ.
ಕೂಡ ನಾವೇನು ಮಾಡ್ತಾ ಇದೀವಿ, ಈಗಾಗಲೇ ನಾವು ಈ ಒಂದು ವೀಕಲ್ಲಿ ನಾವು ಎಲ್ಲ ಏನಪ್ಪ ಅಂದರೆ ಡ್ರಾಯಿಂಗ್ ಕಾಂಪಿಟೇಷನ್ನು, ಕ್ವಿಜ್ ಕಾಂಪಿಟೇಷನ್ನು ಮತ್ತು ಪ್ರಬಂಧ ಸ್ಪರ್ಧೆಗಳನ್ನು ನಾವು ಮಾಡಬೇಕು. ಮತ್ತು ಏನಪ್ಪ ಅಂದರೆ 16ನೇ ತಾರೀಕು ಇರುತ್ತೆ ರಂಗೋಲಿ ಸ್ಪರ್ಧೆ. ಅಂತಂದ್ರೆ ಸಜೆಷನ್ಸ್ ತಮ್ಮ ಹೆಸರು ಹೇಳಿ.
BL Munnur ಅಂತೇಳಿ, ಪ್ರಿನ್ಸಿಪಾಲ್, ಮಂಗಳೂರು ಡಿಗ್ರಿ ಕಾಲೇಜು. ನಾನು ಎರಡು ವಿಷಯ ಅಂತಂದರೆ, ಈಗ ಈ ಹಕ್ಕಿ ಹಬ್ಬ 18ರಿಂದ ಶುರು ಮಾಡ್ತಾ ಇದ್ದೀವಿ.
ಈ ವರ್ಷದಿಂದ ಏನೇನಿದೆ ಇವಾಗಲೇ ತಮ್ಮ ಪ್ರತಿಯೊಬ್ಬರು ಕೂಡ ತಮ್ಮ ಒಂದು ಏನಪ್ಪ ಅಂತಂದರೆ ಸಜೆಷನ್ಸ್ ನಮಗೆ ಬಹಳ ಮುಖ್ಯ. ತಮ್ಮ ಸಜೆಷನ್ಸ್ ಕೊಡಿ ಅಂತ ಹೇಳ್ತಾ ಈ ಒಂದು ಏನಪ್ಪ ಅಂದ್ರೆ ಚರ್ಚೆಗೆ ನಾನು ಇದು ಮಾಡ್ತಾ ಇದ್ದೀನಿ. ತಾವು.
ಟ್ರೈಬಲ್ ಈಕೋ ಶಾಪ್ 100% ಶುದ್ಧ ಗೃಹ ಬಳಕೆ ವಸ್ತುಗಳು ಮತ್ತು ಆಯುರ್ವೇದಿಕ್ ಔಷಧಿಗಳು ರಾಜ್ಯ, ದೇಶ, ವಿದೇಶಗಳಲ್ಲಿ ವಿತರಣೆಯಾಗುತ್ತಿರುವ ಏಕೈಕ ಅಂಗಡಿ ದಾಂಡೇಲಿ ಗಣೇಶ್ ಗುಡಿ ಮತ್ತು ಗೋಕರ್ಣದಲ್ಲಿ ಲಭ್ಯವಿದೆ. ಕೆಲವೊಂದು ಆಯುರ್ವೇದ ಔಷಧಿಗಳ ಮೇಲೆ ರಿಯಾಯಿತಿ ದರ ಮತ್ತು ಮನಿ ಬ್ಯಾಕ್ ಗ್ಯಾರಂಟಿ ಇರುತ್ತದೆ. ಈಗಲೇ ಸಂಪರ್ಕಿಸಿ. ವಿಳಾಸ: Tribal Eco Shop, JN Road, Dandeli. ದೂರವಾಣಿ ಸಂಖ್ಯೆ 9481448445 2 ಮತ್ತು ವೆಬ್ಸೈಟ್ ವಿಳಾಸ www.tribalecoshop.com. ಇಂದೇ ಸಂಪರ್ಕಿಸಿ, ಇದರ ಪ್ರಯೋಜನ ಪಡೆಯಿರಿ.
ನಮ್ಮ ಶಾಪ್ ಹೆಸರು ಟ್ರೈಬಲ್ ಎಕೋ ಶಾಪ್ ಅಂತ. ಈಗ ಇಲ್ಲಿ ಏನ್ ನಿಮಗೆ ಪ್ರಾಡಕ್ಟ್ ಕಾಣಿಸಿದೆ, ಇದೆಲ್ಲ home made products, Ayurveda medicines. ಇಲ್ಲಿರೋ 80% ಪ್ರಾಡಕ್ಟ್ಸ್ ನಾವು ನಮ್ಮ ಗುಡಿ ಕೈಗಾರಿಕೆಯಲ್ಲಿ ರೆಡಿ ಮಾಡ್ತೀವಿ. ಇಲ್ಲಿರುವಂತ ಪ್ರಾಡಕ್ಟ್ಸ್ ಅಲ್ಲಿ ನಿಮಗೆ ಕೆಲವೊಂದು ನಾವು ಪ್ರಾಡಕ್ಟ್ಸ್ ಗೆ ಹೇರ್ ಫಾಲ್ದು, ಪೇನ್ ಆಯಿಲ್, ಡ್ಯಾಂಡ್ರಫ್ಗೆ ಆ ತರ ಪ್ರಾಡಕ್ಟ್ ಎಲ್ಲ ನಾವು ಮನಿ ಬ್ಯಾಕ್ ಗ್ಯಾರಂಟಿ ಕೂಡ ಕೊಡ್ತೀವಿ. ಪ್ರಾಡಕ್ಟ್ಸ್ ಎಲ್ಲ ನಾವೇ ಮಾಡೋದ್ರಿಂದ ಪ್ರಾಡಕ್ಟ್ ಕ್ವಾಲಿಟಿ ಮೇಲೆ ನಾವು ಗ್ಯಾರಂಟಿನ ಕೊಡ್ತೀವಿ. ಹಂಗೇನೆ ನಮ್ ಶಾಪ್ ಬಂದ್ಬಿಟ್ಟು ದಾಂಡೇಲಿ ಗಣೇಶ್ ಗುಡಿ ಇಳುವ, ಹಾಗೇನೆ ಗೋಕರ್ಣ ಓಮ್ ಬೀಚ್ ಅಲ್ಲಿ ಇದೆ. ಈ ತರ ನಮ್ದು 3 ಶಾಪ್ಗಳು ಇವೆ. ಯಾರೆಲ್ಲ ಶಾಪಿಗೆ ಬರೋದು ಇದೆ ಅವರು ದಾಂಡೇಲಿ ಇಳುವ ಅಥವಾ ಗಣೇಶ್ ಗುಡಿ, ಇಲ್ಲ ಅಂದ್ರೆ ಗೋಕರ್ಣ ಶಾಪ್ ಅಲ್ಲಿ ಬರ್ಬೋದು. ಇಲ್ಲ ಅಂತ ಹೇಳಿದ್ರೆ ನಮ್ಗೆ ವೆಬ್ಸೈಟ್ ಥ್ರೂ ಆರ್ಡರ್ ಮಾಡಿದ್ರೆ ಇಂಡಿಯಾದಲ್ಲಿ ಎಲ್ಲಿ ಬೇಕಾದ್ರೂ ನಾವು ಕೊರಿಯರ್ಗಳನ್ನ ಕಳಿಸ್ಕೊಡ್ತೀವಿ. ನೀವು ವೆಬ್ಸೈಟ್ ಅಲ್ಲಿ ಆರ್ಡರ್ನ ಮಾಡ್ಬೋದು. www.tribalecoshop.com ಅಂತ ವೆಬ್ಸೈಟ್ ಕೂಡ ಇದೆ.